ಆರಾಧ್ಯ ದೈವ ಶ್ರೀರಾಮನ ಜನ್ಮದಿನ ramnavami ಆಚರಣೆಗೆ ಸಿಲಿಕಾನ್ ಸಿಟಿ ಮಂದಿ ಭರ್ಜರಿ ಸಿದ್ಧತೆ ಆರಂಭಿಸಿದ್ದಾರೆ. ಕೋಸಂಬರಿ ಪಾನಕ ತಯಾರಿಯೂ ಸಖತ್ತಾಗೆ ನಡೀತಾ ಇದೆ. ಹಾಗಾದ್ರೆ ಹೇಗಿದೆ ಫೆಸ್ಟಿವಲ್ ಮೂಡ್? ಇಲ್ಲಿದೆ ಆ ಝಲಕ್.
ಸಿಲಿಕಾನ್ ಸಿಟಿಯಲ್ಲಿ ಎಲ್ಲೆಲ್ಲೂ ಜೈ ಶ್ರೀರಾಮ್ ಘೋಷಣೆ, ರಾಮನಾಮ ಜಪ, ರಘುನಂದನ ಭಕ್ತಾದಿಗಳಲ್ಲಿ ಪುಳಕ. ಬೆಂಗಳೂರಲ್ಲಿ ಭರ್ಜರಿಯಾಗಿ ತಯಾರಾಗ್ತಿದೆ ಮಜ್ಜಿಗೆ ಪಾನಕ. ಹಿಂದೂಗಳ ಹೊಸ ವರ್ಷ ಯುಗಾದಿ ಹಬ್ಬ, ಅದಾದ ನಂತರ ಬರುವಂತಹ ಮೊದಲ ಹಬ್ಬ ಅಂದ್ರೆ ಅದು ramnavami ಹಬ್ಬ. ನವಮಿಯ ಸ್ವಾಗತಕ್ಕೆ ಸಿಲಿಕಾನ್ ಸಿಟಿ ರೆಡಿ ಆಗ್ತಿದೆ. ರಾಜಾಜಿನಗರದ ಶ್ರೀರಾಮ ಮಂದಿರದಲ್ಲಿ ಸಕಲ ಸಿದ್ಧತೆಗಳು ಜೋರಾಗಿದೆ. ನಾಳೆ ವಿಶೇಷ ಪೂಜೆ ಸಲ್ಲಿಸಲು ತಯಾರಿ ಶುರುವಾಗಿದೆ. ಕಲರ್ ಕಲರ್ ಹೂ, ವಿದ್ಯುತ್ ದೀಪಗಳಿಂದ ದೇವಸ್ಥಾನವನ್ನ ಅಲಂಕಾರ ಮಾಡಲಾಗಿದೆ. ರಾಮನ ಭಕ್ತಿಯಲ್ಲಿ ಮಿಂದೇಳಲು ಭಕ್ತಗಣ ಈಗಾಗಲೇ ತಯಾರಾಗ್ತಾ ಇದೆ. ಇನ್ನು ಭಾನುವಾರ ಬಂತಂದ್ರೆ ಸಾಕು, ಎಲ್ಲರೂ ಪಾರ್ಟಿ ಮೂಡ್ನಲ್ಲಿ ಇರ್ತಾರೆ. ಆದ್ರೆ ಬೆಂಗಳೂರಿಗರಿಗೆ ಶಾಕ್ ಆಗುವಂತೆ ಈ ಬಾರಿಯೂ ramnavami ಪ್ರಯುಕ್ತ ಸಿಲಿಕಾನ್ ಸಿಟಿಯಲ್ಲಿ ಮಾಂಸ ಮಾರಾಟ, ಪ್ರಾಣಿ ಹಿಂಸೆಯನ್ನ ನಿಷೇಧ ಮಾಡಲಾಗಿದೆ. ಮೀನು, ಕೋಳಿ, ಕುರಿ ಸೇರಿ ಯಾವುದೇ ಮಾಂಸ ಏಪ್ರಿಲ್ 6ರಂದು ಸಿಗೋದಿಲ್ಲ.
Every year program. So and we have limited number of days in the year. Whenever such events occur, automatic ಆಗಿ ಅದು ಏನೇನು ಯಾವ್ಯಾವ ಥರದ ನಿಷೇಧ ಇರ್ತದೆ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಮಾಡ್ತಿರ್ತಾರೆ. ಇಲ್ಲಿ ನಮ್ಮ ಮಟ್ಟದಲ್ಲಿ ಮಾನ್ಯ ಮುಖ್ಯ ಆಯುಕ್ತರ ಅನುಮೋದನೆ ಪಡ್ಕೊಂಡು ನಮ್ಮ ಆ್ಯನಿಮಲ್ ಹಸ್ಬೆಂಡ್ರಿ ವಿಂಗ್ ಮಾಡ್ತಾ ಇರುತ್ತೆ.
ಕಂಪ್ಲೀಟ್ ಬೆಂಗಳೂರಲ್ಲಿ ಎಲ್ಲೂ ಕೂಡ ಮಾಂಸ ಮಾರಾಟ ಅಥವಾ ಪ್ರಾಣಿ ಹಿಂಸೆ ಏನೂ ಕೂಡ ಆಗೋ
That order is clear, ಅದರಲ್ಲಿ ಇದೆ.
ಏನಾದರೂ ಅಕಸ್ಮಾತ್ ಮಾಡಿದ್ರೆ ಯಾವ ರೀತಿಯಾದಂಥ ಕ್ರಮ?
ಅದಕ್ಕೆ ನಾವು ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ತೀವಿ.
ಒಟ್ಟಾರೆ ramnavami ಹಬ್ಬಕ್ಕೆ ಸಿಲಿಕಾನ್ ಸಿಟಿ ಸಜ್ಜಾಗಿದೆ. ನಾಳೆ ಬೆಂದಕಾಳೂರಿನ ಮೂಲೆ ಮೂಲೆಯಲ್ಲೂ ಜೈ ಶ್ರೀರಾಮ್ ಘೋಷವಾಕ್ಯ ಮೊಳಗೋದಂತೂ ಪಕ್ಕ. Chandana Krishnappa, Metro Bureau, Guarantee News.